ಕರ್ನಾಟಕ ಪರಿಶಿಷ್ಟ ಜಾತಿ ಬಲಗೈ ಪರಯ ಮಹಾಸಭಾದ ಅಧ್ಯಕ್ಷರು ಮಾತಾಡಿದ್ವಿ. ಈಗ ನಾವಿಲ್ಲಿ ಮುಂದಿರೋದೇನೆಂದರೆ, ಈಗ ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಗಿದೆ ಒಳ ಮೀಸಲಾತಿ ಜಾರಿಗೆ ತರಬೇಕಂತ. ಆ ಆದೇಶ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಇವರು ನಮ್ಮ ನಾಗಮೋಹನ್ ದಾಸ್ ಅನ್ನೋರನ್ನ ಒಬ್ಬರನ್ನ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನ್ಯಾಯಮೂರ್ತಿಗಳನ್ನ ಒನ್ ಮ್ಯಾನ್ ಕಮಿಷನ್ ಮಾಡಿದ್ದಾರೆ. ಅವ್ರನ್ನ ನಾವು ಮೀಟ್ ಮಾಡಿದ್ವಿ. ಈಗ ನಾವು ನಮ್ಮಲ್ಲಿ ನಾವು ಬಲಗೈ ಅಂತ ಇಷ್ಟು ದಿನ ನಾವು ಹೋರಾಟ ಮಾಡ್ಕೊಂಬಂದ್ವಿ. ನಾವು ಈಗ ಬಲಗೈಯಲ್ಲಿ ಈಗ ನಾವು ನಮ್ಮಲ್ಲಿ ಪರ್ಯ ಅಂತ ಸಬ್ ಕ್ಯಾಸ್ಟ್ ಬೇರೆ ಇದೆ. ಸಬ್ ಕ್ಯಾಸ್ಟ್ನ ನಾವು ಈಗ ಇದು ಇವತ್ತಿಂದ ಶುರುವಾಗಿದೆ ಏನು ಸಮೀಕ್ಷೆ. ಆ ಸಮೀಕ್ಷೆಯಲ್ಲಿ ಬಲಗೈ ಪರ್ಯ ಅಂತ ಬರ್ಸ್ಬೇಕಂತ ನಾವು ಈಗ ನಮ್ಮದು ಹೋರಾಟ ಶುರುವಾಗಿದೆ. ಯಾಕಂದರೆ ನಮಗೆ ಇಷ್ಟು ದಿನ ನಮಗೆ 70 ವರ್ಷದಿಂದ ನಮಗೆ ಈ ಸವಲತ್ತುಗಳು ಸಿಕ್ಕಿಲ್ಲ, ನಮಗೆ SC ಸವಲತ್ತುಗಳು. ಅದಕ್ಕೋಸ್ಕರ ನಮ್ಮಲ್ಲಿ ಯಾರು IAS ಆಗಲಿ, IPS ಆಗಲಿ, MLAಗಳು, ಮಂತ್ರಿಗಳು, ಜಡ್ಜ್ಗಳು, KPSC ಮೆಂಬರ್ಗಳು ಯಾರೂ ಆಗಿಲ್ಲ. ಅದಕ್ಕೆ ತುಂಬ ಅನ್ಯಾಯ ಆಗಿದೆ ನಮಗೆ. ಅದಕ್ಕೋಸ್ಕರ ನಮ್ಮ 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 ಭಾಷೆ ಮಾತಾಡೋರು ತಿಗಳರ ಭಾಷೆ ಅಂತಾರೆ ಅದನ್ನ, ತೆಲುಗು, ತಮಿಳು, ಕನ್ನಡ ಮಿಶ್ರಿತ ತಮಿಳು ಭಾಷೆ ನಮ್ಮದು. ಅಂದರೆ ಇಲ್ಲಿ ಚಿಕ್ಕತಾಳಿ ಅಂತಾರೆ, ಆಮೇಲೆ ರೇಣುಕಾ ಎಲ್ಲಮ್ಮ ಬಳಗ ಅಂತಾರೆ. ನಮಗೆಲ್ಲ ಒಂದೇ ಒಂದು ಭಾಷೆ ಅಂದರೆ ಈ ಭಾಷೆ. ಹಲೋ ಸರ್, ಈಗ ನಾವು ಕೇಳ್ಕೊಳ್ಳೋಣಂದರೆ ಇವತ್ತು ಏನು ಸಮೀಕ್ಷೆ ಮಾಡ್ತವ್ರೆ, ಸಮೀಕ್ಷೆಯಲ್ಲಿ ಎಲ್ಲ ನಮ್ಮ ಜನಾಂಗದವರು ಪರ್ಯ ಅಂತ ಬರ್ಸ್ಬೇಕಂತ ಎಲ್ಲರನ್ನೂ ಕಳ್ಕಳಿಯಿಂದ ಕೇಳ್ಕೊಳ್ತೀನಿ. ನಮ್ಗೆ ತುಂಬ ಅನ್ಯಾಯ ಆಗಿದೆ. ಈಗ ನಮ್ಮ ಪರಿಶಿಷ್ಟ ಜಾತಿಯಲ್ಲಿ 101 ಸಬ್ ಕ್ಯಾಸ್ಟ್ ಇದೆ. ಆ 101 ಸಬ್ ಕ್ಯಾಸ್ಟಲ್ಲಿ 90ನೇ ನಂಬರಲ್ಲಿ ಪರ್ಯನ್ ಪರ್ಯ ಅಂತಿದೆ. ಪರ್ಯನ್ ಅನ್ನೋರು ಪ್ಯೂರ್ ತಮಿಳು ಮಾಡ್ತಾರೆ. ನಾವು ಪರ್ಯ ಅಂತಂದರೆ ನಾವು ಮಿಕ್ಸ್ ತಮಿಳು, ಅಯ್ಯೋ ಕನ್ನಡ, ತೆಲುಗು, ತಮಿಳು ಮಿಶ್ರಿತ ತಮಿಳು ಮಾತಾಡ್ತೀವಿ ನಾವು. ನಮ್ಮ ಭಾಷೆಯವರು ಕೋಲಾರ, ಬೆಂಗಳೂರು ಜಿಲ್ಲೆ, ಬೆಂಗಳೂರು ಸಿಟಿ, ಬೆಂಗಳೂರು ಗ್ರಾಮಾಂತರ, ಆಮೇಲೆ ಚಿಕ್ಕಬಳ್ಳಾಪುರ, ಆಮೇಲೆ ತುಮಕೂರು, ಆಮೇಲೆ ರಾಮನಗರ, ಈ ಕಡೆ ಇದ್ದೀವಿ ನಾವು. ಒಟ್ಟು ನಾವು 15 ಲಕ್ಷ ಜನ ಇದ್ದೀವಿ, ಒಂದು ಅಂದಾಜು 15 ಲಕ್ಷ ಇದ್ದೀವಿ. ಈಗ ಸಮೀಕ್ಷೆ ಮಾಡ್ತಾರೆ, ಸಮೀಕ್ಷೆಯಲ್ಲಿ ಗೊತ್ತಾಗುತ್ತೆ ಎಷ್ಟು ಖಚಿತವಾಗಿ ಎಷ್ಟಿದ್ದೀವಿ ಅಂತ. ಅದಕ್ಕೋಸ್ಕರ ಎಲ್ಲರೂ ಇವತ್ತು ಸಮೀಕ್ಷೆಗೆ ಬಂದಾಗ ಜನ ಇವರು ಸಮೀಕ್ಷೆದಾರರು ಬಂದಾಗ ಮನೆ ಮನೆಗೆ ಅವರು ನೀವು ದಯವಿಟ್ಟು ಪರ್ಯ ಅಂತ ಬರ್ಸ್ರಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಹಾಂ, ಪರ್ಯಾಯ ಪದ
ಇದೆ.
ಕರೆಕ್ಟ್ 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 ಸರ್, ನೀವು ಕೇಳಿದ್ರೆ ಕ್ವಶನ್ ಕರೆಕ್ಟ್.
ಕೇಂದ್ರ ರಾಜ್ಯ ಎರಡು ಗೆಜೆಟಲ್ಲಿದೆ ಪರ್ಯಾಯ.
ಪರ್ಯಾಯ ಎಷ್ಟು ದಿನ ಇಲ್ಲ. ಈಗ ನಾವು ಬಲಗೈ ಅಂತಲೇ ಬಂದ್ವಿ, ವಲಯ ಅಂತಲೇ ಹೇಳ್ಕೊಳ್ತಾ ಇದ್ವಿ. ಈ ವಲಯದಲ್ಲಿ ನಮ್ಮದು ಈಗ ನಮ್ಮ ಸಬ್ ಕ್ಯಾಸ್ಟ್ ಸಪ್ರೇಟ್ ಆಗಿದೆ ಪರ್ಯಾಯ ಅಂತ. ನಾವು ಇಷ್ಟು ದಿನ ನಾವು ಓಟ ಮಾಡಲ್ಲ, ಈಗ ನಾವು ಓಟ ಮಾಡೋಕೆ ಶುರು ಮಾಡಿದ್ವಿ. ನಮ್ಮದೇ ಸಪ್ರೇಟಾಗಿ ಅಸ್ತಿತ್ವ ತೊಗೊಬೇಕಂತ ಹೊಟ್ಟಿದ್ವಿ ನಾವು. ನಮಗೆ ಸಪ್ರೇಟಾಗಿ 1% ಮೀಸಲಾತಿ ಬೇಕಂತ ನಾವು ಕೇಳ್ತಾ ಇದ್ವಿ. ನಾವು ನಮ್ಮ ಪರ್ಯಾಯ ಮಹಾಸಭಕ್ಕೆ 1% 6% ಕೊಟ್ಟಿದ್ದಾರೆ ವಲಯರಿಗೆ, ಅದರಲ್ಲಿ 1% ನಮ್ಗೆ ಕೊಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ.
ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರ್ಯಾಯ ಮಹಾಸಭಾ ವತಿಯಿಂದ ಏನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಮ್ಮ ಒಂದು ಪರಿಶಿಷ್ಟ ಜಾತಿಯಲ್ಲಿ ಪರಿಶಿಷ್ಟ ಜಾತಿ ಎಡಗೈ ಬಲಗೈ ಅನ್ನೋದರಲ್ಲಿ ನಮ್ಮ ಎಡಗೈ ಬಲಗೈ ಅನ್ನೋದ್ರಲ್ಲಿ ನಮಗೆ ಒಳ ಮೀಸಲಾತಿ ಜಾರಿ ಮಾಡಬೇಕಂತ ಆದೇಶ ಮಾಡಿದೆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ. ಅದೇ ರೀತಿ ಸರ್ಕಾರ ನಾಗಮೋಹನ್ ದಾಸ್ ಏಕ ಸದಸ್ಯ ಆಯೋಗ ರಚನೆ ಮಾಡಿದೆ. ನಾವು ಕರ್ನಾಟಕ ರಾಜ್ಯದ ನಾವು ಇದು ಮೊದಲು ಮದ್ರಾಸ್ ಪ್ರಾವಿನ್ಸ್ ಇತ್ತು, 6 ಜಿಲ್ಲೆಗಳು ಮದ್ರಾಸ್ ಪ್ರಾವಿನ್ಸ್. ನಾವು ಮೂಲ ಜನಾಂಗ ಪರ್ಯಾಯ ಅಂದರೆ ನಾವು ಮೂಲ ಜನಾಂಗ, ನಾವು 6 ಭಾಷೆ ಮಾತಾಡ್ತೀವಿ. ಆದರೆ ನಾವು ಕರ್ನಾಟಕ ರಾಜ್ಯದ 6 ಜಿಲ್ಲೆಗಳಲ್ಲಿ ಕೋಲಾರ, ತುಮಕೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚನ್ನಪಟ್ಟಣ, ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಕಡೆ ಇದ್ದೀವಿ. ನಾವು ಮೊದಲು ನಾವೆಲ್ಲ ಏನು ಬಲಗೈ ಚಲವಾದಿ, ಬಲಗೈ ನಾವು ಬಲಗೈ ಅಂತಲೇ ಗುರ್ಸ್ಕೊಂಬಂದಿದ್ವಿ. ಆದರೆ ಈ ಮೊದಲು ನಾವು ಪರ್ಯಾಯ ಅಂತ ಇತ್ತು ನಮ್ಮದು, ಎಲ್ಲ ಕಡೆ ಪರಿಚೇರಿ ನಾವು ಆರು ಮಿಶ್ರಿತ ತಮಿಳು ಮಾತಾಡ್ತಾ ಇದ್ವಿ. ನಮ್ಮದು ರೇಣುಕಾ ಎಲ್ಲಮ್ಮನ ಪೂಜೆ ಮಾಡ್ತಾ ಇದ್ವಿ, ಎಲ್ಲಮ್ಮನ ರೇಣುಕಾ ಎಲ್ಲಮ್ಮನ ಬಳಕ ಅಂತಾರೆ, ಚಿಕ್ತಾಳಿ ಅಂತಾರೆ, ಮತ್ತೆ ಅರವು ಸಮಾಜ ಅಂತಾರೆ. ಆದರೆ ಮೊದಲೆಲ್ಲ ನಾವು ಏನು ಈ ಆದಿ ಕರ್ನಾಟಕ SC ಆದಿ ಕರ್ನಾಟಕ ಅಂತ ಬರ್ಸ್ಕೊಂತ ಇದ್ವಿ. ಈಗ ಮೂಲ ಜಾತಿ ಬರಿಬೇಕಂದಾಗ SC ಏನೋ ಪರಿಶಿಷ್ಟ ಜಾತಿ ಪರ್ಯಾಯ. ನಾವು ಈ ಜನಾಂಗ ನಮಗೆ ಎಲ್ಲ ರೀತಿಯಲ್ಲೂ ಈ ಬಾರ್ಡರ್ಲೆಲ್ಲ ತುಂಬ ಶೋಷಣೆಗೊಳಗಾಗಿದ್ವಿ ನಾವು. ನಮ್ಮ ಜನ ಬಡ ಜನ, ನಮ್ಮಲ್ಲಿ ನಾವು ಮೊದಲಿಂದನೂ ಕೂಲಿ ಕಾರ್ಮಿಕರಾಗಿ ಮತ್ತು ಒಂದು ವ್ಯವಸಾಯ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ. ಆದ್ದರಿಂದ ಈ ಜನಕ್ಕೆ ಸರ್ಕಾರದಿಂದ ಎಲ್ಲ ರೀತಿ ಸವಲತ್ತುಗಳು ಆಮೇಲೆ ಮೀಸಲಾತಿ ನಮ್ಮ ಪಾಲು ಪಡಿಬೇಕಂತ ನಾವು ಈ ಪರ್ಯಾಯ ಮಹಾಸಭಾನ ಮಾಡಿದ್ವಿ. ನಮ್ಮ ಮಹಾಸಭಾ ವತಿಯಿಂದ ಕಳಕಳಿಯಲ್ಲಿ ಎಲ್ಲ ಜನಗಳನ್ನ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವು ಬಲಗೈ SC ಪರಿಶಿಷ್ಟ ಜಾತಿ ಕಾಲಂ 90ರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗೆಜೆಟ್ ಇದೆ ಕಾಲಂ 90ಲಿ ಪಡಿಬೇಕಾದ್ರೆ, ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೂಡ ಆಪ್ಷನ್ಸ್ ಕೊಟ್ಟಿದೆ. ಸುಮಾರಾಗಿ 37 ಜಾತಿಗಳಲ್ಲಿ ಬಲಗೈ ಸಮಾಜದ ಜಾತಿಗಳಲ್ಲಿ ನಾವು ಹೆಚ್ಚಾಗಿದ್ದೀವಿ, 15 ಲಕ್ಷ ಜನ ಇದ್ದೀವಿ ನಾವು.
15 ಲಕ್ಷ ಇದೆ. ಅದರಿಂದ ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮ್ಮ ಪಾಲು ನಾವು ಪಡೆಯಲು ನಮ್ಮ ಬಂಧುಗಳು ಎಲ್ಲ ಈ ಭಾಗದ ಬಂಧುಗಳು ದಯಮಾಡಿ 1931ರಲ್ಲಿ ಜಾತಿ ಜನಗಣತಿ ಆಗಿರೋದು ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ನಾವು ಕಡ್ಡಾಯವಾಗಿ ಪರ್ಯಾಯ ಅಂತಾನೆ ಬರ್ಸ್ಬೇಕು. ಪರ್ಯಾಯ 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 ಅಂತಾನೆ ಬರ್ಸ್ಕೋಬೇಕು. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ. ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತು TV ಮಿತ್ರರಿಗೆ ನನ್ನ ವಂದನೆಗಳನ್ನು ತಿಳಿಸಿ ನಾನು ಈ ಒಂದು.